ನೀವು ತಿಳ್ಕೋಬೇಕು. narendra modi ಫುಡ್ ಸೆಕ್ಯೂರಿಟಿ ಆದಾಗ, ಆಕ್ಟ್ ಪಾಸ್ ಆದಾಗ ಅವತ್ತು ಅವರು ಗುಜರಾತ್ನ ಮುಖ್ಯಮಂತ್ರಿ, ಗುಜರಾತ್ನ ಮುಖ್ಯಮಂತ್ರಿ ಫುಡ್ ಸೆಕ್ಯೂರಿಟಿ ಆಕ್ಟ್ ಅನ್ನ ಮುಖ್ಯಮಂತ್ರಿಯಾಗಿ ವಿರೋಧ ಮಾಡಿದ್ರು, ನರೇಗಾ ಯೋಜನೆಯನ್ನ ವಿರೋಧ ಮಾಡಿದ್ರು. ನೀವು ತಿಳ್ಕೋಬೇಕು ಇವನ್ನೆಲ್ಲ. ಯಾರು ವಿರೋಧ ಮಾಡ್ತಾರೆ, ಯಾರು ನಿಮ್ ಪರವಾಗಿರ್ತಾರೆ, ಯಾರು ನಿಮಗೆ ಕಾರ್ಯಕ್ರಮಗಳನ್ನು ಕೊಡ್ತಾರೆ. ಹಸಿವು ಮುಕ್ತ ಬಿಜೆಪಿಯವರು ಹೇಳ್ತಾರೆ, ದೇ-, ಬಾ-, ಭಾರತ ದೇಶದಲ್ಲಿ ಕಾಂಗ್ರೆಸ್ ಮುಕ್ತ ಭಾರತವನ್ನು ಮಾಡ್ತೇವೆ, ಕಾಂಗ್ರೆಸ್ ಮುಕ್ತ ಭಾರತವನ್ನು ಮಾಡ್ತೇವೆ. ನಾವು ಬಿಜೆಪಿ ಮುಕ್ತ ಭಾರತ ಅಂತ ಹೇಳಲ್ಲ, ಹಸಿವು ಮುಕ್ತ ರಾಜ್ಯವನ್ನಾಗಿ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಿಜೆಪಿಯವರು ಹೇಳೋದು ಕಾಂಗ್ರೆಸ್ ಮುಕ್ತ, ನಾವು ಹೇಳೋದು ಹಸಿವು ಮುಕ್ತ. ಯಾರು ನಿಮ್ಮ ಪರವಾಗಿ ಯಾರಿದ್ದಾರೆ ಹೇಳಿ ನೋಡೋಣ. ನಾನು ಐದು ಕೆ ಜಿ ಅಕ್ಕಿ ಕೊಡ್ ಐದು ಕೆ ಜಿ ಅಕ್ಕಿ ಅಂತ ಹೇಳಿರ್ಲಿಲ್ಲ, ಆಹಾರ ಪದಾರ್ಥಗಳನ್ನು ಕೊಡ್ತೇನೆ ಹೆಚ್ಚುವರಿಯಾಗಿ. ಏಳು ಕೆ ಜಿನ ಐದು ಕೆ ಜಿ ಇಳಿಸ್ಬಿಟ್ಟಿದ್ದಾರೆ. ಇನ್ನೂ ಐದು ಕೆ ಜಿಯನ್ನು ಕೊಡ್ತೇನೆ ಆಹಾರ ಪದಾರ್ಥಗಳನ್ನ ಅಂತ ಹೇಳಿದ್ದೆ. ಇವತ್ತು ವಿತರಕರ ಸಂಘದವರು ಕೂಡ ಹೇಳಿದ್ದಾರೆ, ನಮಗೆ ಅಕ್ಕಿ ಕೊಡಿ, ಐದು ಕೆ ಜಿ ಕೊಡಿ ಅಂತ. ನಾನು ಐದು ಕೆ ಜಿ ಕೊಡ್ತೀನಿ, ಅಕ್ಕಿ ಕೊಡ್ತೀನಿ ಅಂತ ಹೇಳಿಲ್ಲ, ಆಹಾರ ಪದಾರ್ಥಗಳನ್ನು ಕೊಡ್ತೇನೆ ಅಂತ ಹೇಳಿದ್ದೆ. ಆಹಾರ ಪದಾರ್ಥಗಳನ್ನು ಕೊಡ್ತೇನೆ.